ನಾವು ಸುಳ್ಳು ಹೇಳ್ತಾ ಇಲ್ಲ. ಹದಿನೈದು ಲಕ್ಷ ಕೊಡ್ತೀವಿ, ಹದಿನೈದು ರೂಪಾಯಿ ಬರ್ಲಿಲ್ಲ, ಈ ರಸ್ತೆ ಬರ್ಲಿಲ್ಲ, ಈ ಈ ಈ ಇರ್ರ ಒಂದ್ ನಿಮಿಷ ಅಲ್ಲ, ನನ್ ನನ್ನೇ ದಾರಿ ತಪ್ಪಿಸ್ಬಿಡ್ತೀಯಲ್ಲ ಇರೋ. ಇವತ್ತು ನಾವು ನಾವೆಲ್ರಿಗೂ ಕೂಡ ಎಲ್ರಿಗೂ ಕೂಡ ಇವತ್ತು ನಿಮ್ಮೂರಲ್ಲಿ ನಿಮ್ಮೂರಲ್ಲಿ ನಿಮ್ ಪಂಚಾಯತಿನಲ್ಲಿ ನೂರಕ್ಕೆ ತೊಂಬತ್ತೈದು ಜನಕ್ಕೆ ನಮ್ಮ ಐದು ಗ್ಯಾರಂಟಿಗಳು ಬರ್ತಾ ಇದೆ. ಬರ್ತಾ ಇದೆಯಾ ಇಲ್ವಾ? ಬರ್ತಾ ಇದೆಯಾ ಇಲ್ವಾ? ಕೈ ಎತ್ತಿ. ಎಲ್ಲ ಗಂಡಸರು ಕೈ ಎತ್ತಲ್ರು, ನಿಮ್ಗೆ ಗೊತ್ತಾ ಇಲ್ವೇ? ಈಸ್ಕೊತಾ ಇರೋರೆ ಕೈ ಎತ್ತಲಿಲ್ಲ ಅಂದ್ರೆ ಈಗ ನೀವೇನ್ ಮಾಡ್ಬೇಕು? ಗಂಡದಿರ್ಗೆ ಮಕ್ಕಳಿಗೆ ಹೇಳ್ಬೇಕು, ಕಾಂಗ್ರೆಸ್ ಅವ್ರು ನಮ್ ಸಹಾಯ ಮಾಡ್ತಾವ್ರೆ, ಓಟ್ ಹಾಕಿ ಕಾಂಗ್ರೆಸ್ಗೆ ಅಂತ ಹೇಳ್ಬೇಕು. ಹೇಳ್ತೀರಾ ಇಲ್ವಾ? ಇವತ್ತು ನಮ್ ರೈತರು ಕಷ್ಟದಲ್ಲವ್ರೆ. ನಾನು ಇಲ್ಲಿ ಜನಸಂಪರ್ಕ ಸಭೆಗೆ ಬಂದಿದ್ದೆ. ಜನ ಜನಸಂಪರ್ಕ ಸಭೆಗೆ ಬಂದಾಗ ರೈತರೆಲ್ಲರೂ ನನ್ಗೆ ಅರ್ಜಿ ಕೊಟ್ರು, ನಾನು ದುರಸ್ತಿ ಮಾಡ್ಲಿಲ್ಲ ಅಂತ, ಪಿ ನಂಬರ್ಗಳವೆ ಅಂತ. ಇವತ್ತು ಸರ್ವೆ ಮಾಡಕ್ಕೆ ಇಡೀ ಜಿಲ್ಲೆನಲ್ಲಿ ಅರವತ್ತು ಜನನ ನೇಮಕ ಮಾಡಿದ್ದೀನಿ. ಸರ್ವೆ ಕೆಲಸ ಪ್ರಾರಂಭ ಆಗಿದೆ. ಎಲ್ಲ ರೈತರ ಜಮೀನನ್ನ ದುರಸ್ತಿ ಮಾಡುವಂತ ಕೆಲಸ ಮುಂದಿನ ದಿನಗಳಲ್ಲಿ ಇಕ್ಬಾಲ್ ಹುಸೇನ್ ಅವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ರೈತರ ಕಷ್ಟನ ನಿವಾರಣೆ ಮಾಡ್ತೀನಿ. ಇವತ್ತು ಎಷ್ಟೋ ಎಷ್ಟೋ ಜನ ಅರ್ಜಿ ಹಾಕೊಂಡವ್ರೆ. ಈ ಕ್ಷೇತ್ರದ ಶಾಸಕರಾಗಿದ್ದವ್ರು ಒಂದೇ ಒಂದ್ ಮೀಟಿಂಗ್ ಮಾಡ್ಲಿಲ್ಲ. ಈಗ ಎಂ ಎಲ್ ಎ ಅವ್ರಿಗೆ ಹೇಳಿದೀನಿ, ಈ ಚುನಾವಣೆ ಆದ್ಮೇಲೆ ಕಮಿಟಿ ಫಾರ್ಮ್ ಆಗದೆ ಅಧ್ಯಕ್ಷರಾಗವ್ರೆ, ನಿಮ್ಮೂರಲ್ಲೂ ಯಾರೋ ನಿಮ್ ಪಂಚಾಯತಿಲೂ ಯಾರೋ ಮೆಂಬರ್ ಆಗಿರ್ಬೇಕು. ಹ ಎಳ್ಚವಾಡಿ ರಾಮಕೃಷ್ಣನು ಮೆಂಬರ್ ಮಾಡವ್ರೆ, ಸೌಭಾಗ್ಯಮ್ಮನು ಮೆಂಬರು. ಇವತ್ತು ಮುಂದಿನ ದಿನಗಳಲ್ಲಿ ಎಲ್ಲ ಜಮೀನನ್ನ ಯಾರು ಮನ್ಸ್ ಮಾಡ್ತಾ ಇದ್ದೀರಿ, ವ್ಯವಸಾಯ ಮಾಡ್ತಾ ಇದ್ದೀರಿ, ಅವರೆಲ್ರಿಗೂ ಕೂಡ ಜಮೀನನ್ನ ಮಂಜೂರು ಮಾಡುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಇಕ್ಬಾಲ್ ಹುಸೇನ್ ಅವರ ನೇತೃತ್ವದಲ್ಲಿ ನಿಮ್ಗೆಲ್ರಿಗೂ ಕೂಡ ಜಮೀನನ್ನ ಮಂಜೂರು ಮಾಡಿಕೊಡ್ತೀವಿ. ಇವತ್ತು ಆನೆ ಕಾಟ ಅಂದ್ರಿ, ಐವತ್ತು ಕೋಟಿ ರೂಪಾಯಿ ಕೊಡ್ಸಿದೀನಿ. ಯಾವ್ದಕ್ಕೆ? ರೈಲ್ವೆ ಬ್ಯಾರಿಕೇಟಿಂಗ್ ಮಾಡೋಕೆ ಐವತ್ತು ಕೋಟಿ ರೂಪಾಯಿ ಕೊಡ್ಸಿದ್ದೀನಿ. ಇನ್ನ ನೂರು ಕೋಟಿ ರೂಪಾಯಿ ಬೇಕು. ಎಲ್ಲಿಂದ? ಬನ್ನೇರ್ಘಟ್ಟದಿಂದ ಹಿಡಿದು ಮುತ್ತತ್ತಿವರೆಗೂ, ಬನ್ನೇರ್ಘಟ್ಟದಿಂದ ಹಿಡಿದು ಮುತ್ತತ್ತಿವರೆಗೂ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳಿದ್ದೀನಿ. ಈ ವರ್ಷ ನೂರ ಐವತ್ತು ಕೋಟಿ ಕೊಡ್ತಿದ್ದೀನಿ. ಏಪ್ರಿಲ್ ಆದ್ಮೇಲೆ ಇನ್ನೈವತ್ತು ಕೋಟಿ ಕೊಡ್ತೀನಿ. ಈ ಚುನಾವಣೆ ಮುಗಿದ ಮೇಲೆ ಇನ್ನೆರಡು ವರ್ಷದಲ್ಲಿ ಕಂಪ್ಲೀಟ್ ಎಲ್ಲಿಂದ? ಬನ್ನೇರ್ಘಟ್ಟದಿಂದ ಹಿಡಿದು ಆನೇಕಲ್ ತಾಲೂಕಿಂದ ಹಿಡಿದು ಮುತ್ತತ್ತಿ ಗಂಟ ಕಂಪ್ಲೀಟ್ ಹಾಕ್ಬಿಡ್ತೀನಿ. ಆಮೇಲೆ ನಿಮ್ಮ ಹಣೆ ಬರ.
ಆ ನನ್ ಕೈಲಿ ಏನಾಗುತ್ತೋ ಆ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀನಿ. ನಂಬಿಕೆ ಇದತ್ತ ನನ್ ಮೇಲೆ ಇಲ್ವಾ? ಆ ನಾನೇನ್ ಕುಮಾರಸ್ವಾಮಿ ಸುಳ್ಳು ಹೇಳ್ದಂಗೆ ಹೇಳಲ್ಲ. ಇವತ್ತು ಈ ರಸ್ತೆ ಇಷ್ಟು ಚೆನ್ನಾಗಾಗದೆ ಅಂದ್ರೆ ನಾನೇ ಮಂಜೂರು ಮಾಡಿಸಿದ್ದು. ನಂಜೇಗೌಡ ಇದ್ದ, ನಂಜೇಗೌಡ ತೀರೋಗವನು. ಅವತ್ತಿಲೆಲ್ಲ ಬೋರ್ಡ್ ಫ್ಲೆಕ್ಸ್ ಹಾಕ್ತಿದ್ದೆ, ಮಂಜೂರು ಮಾಡ್ತಿದ್ದೀನಿ ನೋಡೋ ಅಂತ. ಇವತ್ತು ರಸ್ತೆ ಕಂಪ್ಲೀಟ್ ಆಗಿದೆ. ನಿಮ್ಮೆಲ್ಲ ಜಮೀನ್ಗೆ ಆಸ್ತಿ ಮೌಲ್ಯ ಜಾಸ್ತಿ ಆಗದೆ. ಇವತ್ತು ನಿಮ್ ಕೆರೆಗೆ ನೀರ್ ತುಂಬಿಸ್ಬೇಕು. ಹಾ, ನೀರ್ ಬರ್ತಾ ಇತ್ತು, ಆನೆಕಲ್ಲಲ್ಲಿ ಹೊಸಿ ಹಿಡಿದಿಟ್ಕೊಂಡವ್ರೆ, ಅವ್ರಿಗೂ ಕುಡಿಯಕ್ಕೆ ಕಷ್ಟ ಆಗ್ಬಿಟ್ಟದೆ. ಅದನ್ನ ಮಾಡ್ಕೊಡ್ತೀನಿ. ಇವತ್ತು ನಿಮ್ಗೆ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಮಂತ್ರಿ, ಉಪಮುಖ್ಯಮಂತ್ರಿಗಳು, ನಿಮ್ ತಾಲೂಕಲ್ಲಿ ನಿಮ್ ಆರೋಳ್ಳಿ ಮರಳವಾಡಿಲಿ ಎಷ್ಟು ಕೆರೆ ಇದಾವೋ ಅಷ್ಟು ಕೆರೆನೂ ತುಂಬಿಸ್ತೀನಿ. ಇನ್ನೂ ಒಂದಷ್ಟು ಚೆಕ್ ಡ್ಯಾಮ್ಗಳನ್ನ ಮಾಡಿಸಿ ನಿಮ್ಗೆ ನಿರಂತರವಾಗಿ ನೀರಿನ ಸಮಸ್ಯೆನ ರೈತರಿಗೆ ಬಗೆಹರಿಸುವಂತ ಕೆಲಸ. ಟಿ ಸಿ ಹೆಂಗ್ ಹಾಕ್ಸ್ಕೊಟ್ಟೆ, ಟಿ ಸಿ ಹಾಕ್ಸ್ಕೊಟ್ನಾ ಇಲ್ವಾ? ಟಿ ಸಿ ಹಾಕ್ಸ್ಕೊಟ್ಟಂಗೆ ಚೆಕ್ ಡ್ಯಾಮು ಮಾಡಿ ನೀರು ತುಂಬಿಸಿ ಕೆರೆಗಳನ್ನು ತುಂಬಿಸುವಂತ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸುಬೇದಾರ್ ಕೆರೆನೂ ತುಂಬಿಸ್ತೀನಿ, ಮರಳವಾಡಿ ಕೆರೆನೂ ತುಂಬಿಸ್ತೀನಿ. ಆ ನಾ ತುಂಬಿಸ್ತೀನಿ, ನೀನ್ ಬೂತ್ ತುಂಬಾ ತುಂಬಿಸ್ಬೇಕಲ್ಲ. ಆ ಬೂತ್ ತುಂಬಾ ನೀನ್ ತುಂಬಿಸ್ಬೇಕಲ್ರಪ್ಪ. ಆ ಇವತ್ತು ನಿಮ್ಗೆ ನಿಮ್ಗೆ ಇನ್ನೊಂದು ಸಂತೋಷ ಸುದ್ದಿ ಏನ್ ಗೊತ್ತಾ? ನನ್ನ ತಾಯಂದಿರವ್ರೆ, ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಿನ ಬಿ ಡಬ್ಲ್ಯೂ ಎಸ್ ಎಸ್ ಪಿಗೆ ಮಂತ್ರಿ. ಯಾರು? ಕಾವೇರಿ ನೀರ್ ಕೊಡೋಕೆ ಬೆಂಗಳೂರಿಗೆ ಡಿ ಕೆ ಶಿವಕುಮಾರ್ ತಾನೇ ಮಂತ್ರಿ. ಆ ನಿಮ್ಮೂರಿಗೆ ಇನ್ನೆರಡು ವರ್ಷದಲ್ಲಿ ಕಾವೇರಿ ನೀರ್ ಕೊಡ್ಸುವಂತ ಕೆಲಸ ಡಿ ಕೆ ಶಿವಕುಮಾರ್ ಅವರು ಮುನ್ನೂರು ಕೋಟಿ ರೂಪಾಯಿ ಮಂಜೂರು ಮಾಡ್ತಾರೆ. ಎಷ್ಟು ಎಷ್ಟು ಕೋಟಿ ಎಲ್ಲಿಂದ ಬರ್ತದೆ? ಆರೋಳ್ಳಿಯಿಂದ ನೀರ್ ಎತ್ಕೊಂಡ್ ಬಂದು ನಿಮ್ಮೆಲ್ಲ ಹಳ್ಳಿಗಳಿಗೂ ನೀರ್ ಕೊಡುವಂತ ಕೆಲಸ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಇಕ್ಬಾಲ್ ಅವರ ನೇತೃತ್ವದಲ್ಲಿ ಎಲ್ರ ಮನೆಗೂ ಕಾವೇರಿ ನೀರು, B W S S P ನೀರು ಕೊಡುವಂತ ಕೆಲಸವನ್ನ ನಾನು ಮಾಡ್ತೇನೆ. ಇವತ್ತು ಮಂಜೂರಾಗಿದೆ, ಟೆಂಡರ್ ಕರೆದಿದ್ದಾರೆ. ನೀವೇನು ಶಾಸಕರಿಗೆ ಆಶೀರ್ವಾದ ಮಾಡಿದ್ರಿ, ಡಿ ಕೆ ಶಿವಕುಮಾರ್ ಅವ್ರಿಗೆ ಏನ್ ಮಾತು ಕೊಟ್ಟಿದ್ರು, ಆ ಮಾತಿನಂತೆ ನಾನು ಅವರು ಇಬ್ರು ಕರೆದು ನಡ್ಕೋತಾ ಇದ್ದೇವೆ. ನಮ್ ಗ್ಯಾರಂಟಿಗಳು ನಿಮ್ ಜೊತೆ ಇದೆ. ನಾನು ನಿಮ್ ಜೊತೆ ಕೈ ಜೋಡ್ ಕೆಲಸ ಮಾಡ್ತೇನೆ. ನಾನು ನಿಮ್ಮ ಮಗ, ಈ ತಾಲೂಕಿನ ಮಗ, ಈ ಜಿಲ್ಲೆಯ ಮಗ. ನಾನ್ ನಿಮ್ ಋಣ ತೀರ್ಸ್ತಾ ಇದ್ದೀನಿ. ನೀವು ನನಗೆ ಕೂಲಿ ಕೊಟ್ಟು ಆಶೀರ್ವಾದ ಮಾಡ್ಬೇಕು ಅಂತ ಕೇಳಲಿಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿದ್ದೀನಿ. ಕೂಲಿ ಕೊಡ್ತೀರಾ ಇಲ್ವಾ?
ಜೆಡಿಎಸ್ ಅವ್ರಿಗೆ ಬಿಜೆಪಿ ಅವ್ರಿಗೆ ಹೇಳ್ಬೇಕು, ಜೆಡಿಎಸ್ ಇಂದ ಯಾರು ನಿಂತ್ಕೊಳ್ಳಿಲ್ಲ, ಇಷ್ಟ ದಿನ ಎಲ್ಲ ನಿಮ್ದೆಲ್ಲ ಓಟ್ ಹಾಕಾಯ್ತು, ನಿಮ್ಗೆಲ್ಲ ಸಹಾಯ ಮಾಡಿದೀವಿ. ಈ ಸಾರಿ ಡಿ ಕೆ ಸುರೇಶ್ಗೆ ಓಟ್ ಹಾಕೋಣ, ನಮ್ಮೂರಲ್ಲಿ ನೀರ್ ಬರ್ತದೆ, ಕೆರೆ ತುಂಬುತ್ತದೆ, ಆನೆ ಸಮಸ್ಯೆ ಬಗೆಹರಿಸ್ತಾರೆ, ಜಮೀನ್ ಸಮಸ್ಯೆ ಬಗೆಹರಿಸ್ತಾರೆ, ಎರಡೆರಡ್ ಸಾವಿರ ರೂಪಾಯಿ ಕೊಡ್ತಾವ್ರೆ, ಆ ದುಡ್ಡು ಋಣ ತೀರ್ಸುವಂತ ಕೆಲಸ ನಾವು ನೀವು ಎಲ್ಲ ಮಾಡೋಣ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಮನವರಿಕೆ ಮಾಡುವಂತ ಕೆಲಸನ ತಾವೆಲ್ಲರೂ ಕೂಡ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸ್ತಾ, ನನ್ನ ಕ್ರಮ ಸಂಖ್ಯೆ ಎರಡು, ಯಾವೆರಡು? ಎರಡ್ ಸಾವಿರ ಬರ್ತದಲ್ಲ, ಆ ಯಾವ್ದು ಹೇಳಿ? ಎರಡ್ ಸಾವಿರ ಬರ್ತಾ ತಾನೆ? ಎಷ್ಟು ತಿಂಗಳು ಬಂತು? ಎಂಟ ಒಂಬತ್ತ? ಆ ಏ ಎಷ್ಟು ತಿಂಗಳು? ಒಂಬತ್ತು, ಎಂಟು, ಒಂಬತ್ತು, ಒಂಬತ್ತು ಇಲ್ಲ, ಒಂಬತ್ತು ತಿಂಗಳು ಬಂದದೆ. ಲಾಟ್ರಿ ಹೊಡೆದ್ರು ಹೊಡಿಬೋದು ಇನ್ನೊಂದು ತಿಂಗಳು ನೋಡುವ. ಆ ಏ ಎಲ್ಲ ಕಾ ಏ ಕಾವೇರಿ ನೀರ್ಗೆ ಮೀಟ್ರ್ ಗೀಟ್ರ್ ಏನ್ ಹಾಕುದಿಲ್ಲ, ಅವರೆಲ್ಲ ತಲೆ ಕೆಡಿಸ್ತಾರೆ. ಈ ದಳದವ್ರಿಗೆ ಅವ್ರ ಯೋಗ್ಯತೆ ಇಲ್ಲ ನೀರ್ ತಂದು ಕೊಡೋಕೆ. ಈಗ ಮೀಟ್ರು ಗೀಟ್ರು ಅಂತಾರೆ, ಅವ್ರು ಉಗ್ದು ಓಡಿಸ್ರಿ, ಅವ್ರಿಗೆ ಹೇಳ್ತೀನಿ ಕೇಳಿಲಿ, ಅವರು ಅವರು ಸ್ವಲ್ಪ ಹೇಳ್ತೀನಿ ಕೇಳಿಲಿ, ಕೆಲಸ ಮಾಡ್ದೆ ಇಷ್ಟು ವರ್ಷ ಇಪ್ಪತ್ತೈದು ವರ್ಷ ನಿಮ್ನೆಲ್ಲಾನು ಪಾಪಿಗಳು ಮಾಡ್ಬಿಟ್ಟು ಬಿಟ್ಬಿಟ್ಟವ್ರೆ. ನೀನ್ ನೋಡಿದ್ರೆ ನನ್ಗೆ ಹೊಟ್ಟೆ ಉರಿತದೆ ಕಣ್ರಯ್ಯ. ಆ ಈ ಕತೆ ತಂದಿಟ್ಬಿಟ್ಟವ್ರಲ್ಲ ನಿಮ್ನ. ಆ ಒಂದ್ ಸಾಗುವಳಿ ಕೊಡ್ಸಿಲ್ಲ, ಒಂದ್ ಖಾತೆ ಮಾಡ್ಕೊಡ್ಲಿಲ್ಲ, ಒಂದ್ ಮನೆ ಕೊಡ್ಲಿಲ್ಲ, ಒಂದ್ ಸೈಟ್ ಕೊಡ್ಲಿಲ್ಲ, ಯಾವ ಪರಿಸ್ಥಿತಿಗೆ ಇಟ್ಬಿಟ್ಟವ್ರೆ. ಈಗ ಸುಳ್ಳು ಹೇಳ್ಕೊಂಡ್ ತಿರ್ತಾವ್ರೆ. ಅವ್ರ ಮಾತ್ ನಂಬ್ಕೊಳ್ಕೋಬೇಡಿ. ನಾನ್ ನಿಮ್ ಸೇವೆ ಮಾಡ್ತೀನಿ ಕಣ್ರವ, ಓಟ್ ಹಾಕ್ರವ. ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.